ಕರ್ತನಲ್ಲಿ ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಈ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ನಿರೀಕ್ಷೆಯನ್ನು ಕೊಡುವಂಥ ಒಂದೇ ಪುಸ್ತಕ ಅದು ಈ ಸತ್ಯವೇದ. ಆಮೇನ್. ಸತ್ಯವೇದ. ಈ ಲೋಕದಲ್ಲಿ ಅನೇಕ ಪುಸ್ತಕಗಳು ಉಂಟು, ಲಕ್ಷಾಂತರ ಕೋಟ್ಯಾಂತರ ಪುಸ್ತಕಗಳು ಉಂಟು. ಅದನ್ನು ಓದಿದರೆ ನಮಗೆ ಜ್ಞಾನ ಸಿಗ್ತದೆ, ತಿಳುವಳಿಕೆ ಹೆಚ್ಚಾಗ್ತದೆ, ಬುದ್ಧಿ ಬರ್ತದೆ. ಆದರೆ ಈ ಪುಸ್ತಕವನ್ನು ಓದಬೇಕಾದ್ರೆ ನಮಗೆ ಜೀವ ದೊರಕ್ತದೆ, ನಮಗೆ ನಿರೀಕ್ಷೆ ಸಿಗುತ್ತದೆ. ಆಮೇನ್. ನಿಜವಾಗ್ಲೂ ನಾನು ಅನೇಕ ಪುಸ್ತಕಗಳನ್ನು ಓದಿದ್ದೇನೆ, ಆದರೆ ಈ ಪುಸ್ತಕವನ್ನು ಓದಬೇಕಾದ್ರೆ ಬರುವಂಥ ಸಂತೋಷ, ಉಲ್ಲಾಸ ಬೇರೆ ಯಾವುದು ಓದರಲ್ಲೂ ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಿರೀಕ್ಷೆ ಕೊಡುವಂಥ ವಾಕ್ಯ ಯೆಶಾಯ ಪ್ರವಾದನೆ ಗ್ರಂಥ ಐವತ್ತೆರಡನೇ ಅಧ್ಯಾಯ ಅದರ ಎರಡನೇ ವಾಕ್ಯ, the book of Isaiah chapter fifty two verse two. ಯೆರೂಸಲೇಮೇ, ದೂಳನ್ನು ಜಾಡಿಸಿಕೋ, ಎದ್ದು ಆಸನದ ಮೇಲೆ ಕೂಡ್ರು, ಸೆರೆಬಿದ್ದ ಚೀಯೋನ್ ಕನ್ಯೆಯೇ, ನಿನ್ನ ಕತ್ತಿನ ಪಾಶವನ್ನು ಬಿಚ್ಚಿಬಿಡು. ಪ್ರಿಯರಾದವರೇ, ಇವತ್ತು ದೇವರು ನಮ್ಮ ಸಂಗಡ ಮಾತಾಡುವಂಥ ತನ್ನ ವಾಕ್ಯ ಏನಂತ ನೋಡಬೇಕಾದ್ರೆ, ಧೂಳನ್ನು ಜಾಡಿಸಿಕೋ, ಎದ್ದು ಆಸನದ ಮೇಲೆ ಕೂತುಕೋ. ಆಮೀನ್. ಪ್ರಿಯರಾದವರೇ, ಈ ಕಾರ್ಯಕ್ರಮವನ್ನು ನೋಡುವಂಥ ನೀವು ಒಂದು ವೇಳೆ ಬಿದ್ದೋಗಿರುವಂಥ ಪರಿಸ್ಥಿತಿಯಲ್ಲಿರಬಹುದು, ಆತ್ಮಿಕವಾಗಿ ಬಿದ್ದೋಗಿರಬಹುದು. ಕರ್ತನ ಸಂಗಡ ನಡೆಯಬೇಕಾದಂಥ ನಾವು ಯಾವುದೋ ಒಂದು ಸೈತಾನ ಶೋಧನೆಗೆ ಒಳಪಟ್ಟು, ಯಾವುದೋ ಒಂದು ದೇಹದ ಆಸೆಗೆ ಬಲಿಯಾಗಿ, ಸೈತಾನನ ಕುತಂತ್ರಕ್ಕೆ ಬಲಿಯಾಗಿ ಬಿದ್ದೋಗಿ ಧೂಳಲ್ಲಿ ಕೂತಿರ್ಬೋದು. ನಿಂತು ನಡೆದಾಡಬೇಕಾದಂಥ ನಾವು ಈಗ ಧೂಳಿನಲ್ಲಿ ಕೂತುಕೊಂಡಿರಬಹುದು. ಆದರೆ ಕರ್ತನು ಹೇಳ್ತಿದ್ದಾನೆ ತನ್ನ ವಾಕ್ಯದ ಮುಖಾಂತರವಾಗಿ, ಧೂಳನ್ನು ಜಾಡಿಸಿಕೋ ಅಲ್ವಾ, ಎದ್ದು ಕೂತುಕೋ, ಎದ್ದು ನಿನ್ನ ಆಸನದ ಮೇಲೆ ಕೂತುಕೋ. ನಿನಗಂತ ಒಂದು ಸ್ಥಾನ ಇದೆ, ನಿನಗಂತ ಒಂದು ಆಸನವಿದೆ, ಅದರ ಮೇಲೆ ನೀನು ಕೂತುಕೋ. ನೀನು ಈಗ ಕೂತಿರುವಂಥ ಜಾಗ ಅದು ನಿನ್ನ ಸ್ಥಾನ ಅಲ್ಲ, ನಿನ್ನ ಸ್ಥಳ ಅಲ್ಲ. It is not your position. ನೋಡ್ರಿ, ನಾವು ಶಾಲೆಯಲ್ಲಿ ಓದಬೇಕಾದ್ರೆ ಕೆಳಗೆ ಮಣ್ಣಿರ್ತಿತ್ತು. ಮಣ್ಣಲ್ಲಿ ಕೂತ್ಕೊಂಡು ಈ ಎಕ್ಸಸೈಸ್ ಎಲ್ಲ ಮಾಡಿಸ್ಬೇಕಾದ್ರೆ ಮಣ್ಣಲ್ಲಿ ಕೂತ್ಕೊಂಡು ಮತ್ತೆ ಎದ್ದೇಳಬೇಕಾದ್ರೆ ಏನು ಮಾಡ್ತೀವಿ, ಆ ಧೂಳನ್ನೆಲ್ಲ ಜಾಡಿಸಿ ಪ್ಯಾಂಟಲ್ಲಿ ಅಥವಾ ಕಾಲಲ್ಲಿ ಇರುವಂಥ ಧೂಳನ್ನೆಲ್ಲ ಜಾಡಿಸಿ ನಾವು ನಂತರ ಎದ್ದು ನಿಂತ್ಕೊಳ್ತೇವೆ. ಅದೇ ರೀತಿಯಾಗಿ ಇವತ್ತು ಕರ್ತನು ಹೇಳ್ತಿದ್ದಾನೆ, ನೀನು ಯಾವುದೋ ಒಂದು ಕಾರ್ಯದಲ್ಲಿ ಬಿದ್ದೋಗ್ಬಿಟ್ಟಿದೀಯ, ಕೆಳಗೆ ಕೂತಿದೀಯ, ಮಗಳೇ ಮಗನೇ, ನೀನು ಧೂಳನ್ನು ಜಾಡಿಸಿಬಿಟ್ಟು ನೀನು ಎದ್ದು ನಿನ್ನ ಆಸನದ ಮೇಲೆ ಕೂತುಕೋ. ನೀನು ಬಿದ್ದೋಗಿರ್ಬೋದು, ನೀನು ಬಿದ್ದಂಥ ಪರಿಸ್ಥಿತಿಯಿಂದ ನೀನು ಎದ್ದೇಳು. ಆಮೇನ್. Arise, ಸೌಲನು ದಮಸ್ಕ ಬೀದಿಯಲ್ಲಿ ಕುದುರೆ ಮೇಲೆ ಬರಬೇಕಾದ್ರೆ ಕೆಳಗೆ ಬಿದ್ದೋದ. ಎದ್ದೇಳು ಸೌಲನೇ, ಕೆಳಗೆ ಬಿದ್ದಿರಬೇಡ, ನೀನು ಎದ್ದೇಳು. ಇವತ್ತು ಯಾವ ಸ್ಥಾನದಲ್ಲಿ ನೀನು ಬಿದ್ದಿದ್ದೀಯಾ, ಯಾವ ಧೂಳಲ್ಲಿ ಕೂತಿದ್ದೀಯಾ, ಎಲ್ಲಿರಬೇಕೋ ಅಲ್ಲಿ ಇರದೆ ನೀನು ಬೇರೆ ಎಲ್ಲೋ ಕೂತಿದ್ದೀಯಾ, ಕಣ್ಣೀರಲ್ಲಿ ವೇದನೆಯಲ್ಲಿ ಕೂತಿದ್ದೀಯಾ. ಕರ್ತನು ಹೇಳ್ತಿದ್ದಾನೆ, ಧೂಳನ್ನು ಜಾಡಿಸ್ಬಿಟ್ಟು ಎದ್ದೇಳು. ಕಿರಿಮಗ ತಂದೆಯ ಮಗನ ಮನೆಯನ್ನು ಬಿಟ್ಟು ದೂರ ಹೋದ, ಹಂದಿಗಳ ಮಧ್ಯದಲ್ಲಿ ಕೂತಿದ್ದ. ವಾಕ್ಯ ಬಂತು, ಎದ್ದೇಳು, arise. Then he came to his senses and he arose. ನೀನು ಎದ್ದೇಳು, ಧೂಳನ್ನು ಜಾಡಿಸಿಕೋ. ಸೇವೆ ಮಾಡ್ತಿದ್ದಂತ ನೀನು ಸೇವೆ ಮಾಡದೆ ಇವತ್ತು ಕೂತಿದೀಯಾ. ಕರ್ತನು ಹೇಳ್ತಿದ್ದಾನೆ, ಎದ್ದು ಜಾಡಿಸಿಕೋ, ಧೂಳನ್ನು ಜಾಡಿಸಿ ನೀನು ಎದ್ದು ಕೂತುಕೋ, ಎದ್ದು ನಡೆದಾಡು. ಆಮೇನ್. ಪರಿಶುದ್ಧನಾಗಿ ಜೀವಿಸ್ತಿದ್ದಂಥ ನೀನು ಇವತ್ತು ಪಾಪದಲ್ಲಿ ಕೂತಿದ್ದೀಯಾ. ಧೂಳನ್ನು ಜಾಡಿಸಿಕೋ, ಎದ್ದು ನಿನ್ನ ಆಸನದ ಮೇಲೆ ಕೂತುಕೋ, ಕರ್ತನಿಗಾಗಿ ಬದುಕಲು ತೀರ್ಮಾನಿಸಿಕೋ. ಪ್ರತಿನಿತ್ಯವೂ ಪ್ರಾರ್ಥನೆಯು ಸತ್ಯವೇದವು ಸಭೆಯು ಸೇವೆಯು ಎಂಬುದಾಗಿ ಚೆನ್ನಾಗಿ ಓಡ್ತಿದ್ದೆ, ಈಗ ನೀನು ಬಿದ್ದೋಗಿದ್ದೀಯಾ. ಕರ್ತನು ಹೇಳ್ತಿದ್ದಾನೆ, ಧೂಳನ್ನು ಜಾಡಿಸಿಕೋ, ಎದ್ದು ಕೂತುಕೋ. ಇದು ನೀನು ಎದ್ದೇಳುವಂಥ ನಿನ್ನ ಸಮಯ, ಕರ್ತನಿಗಾಗಿ ಓಡುವಂಥ ಒಂದು ಸಮಯ. ಯೆಶಾಯ ಅರವತ್ತು ಒಂದನೇ ವಾಕ್ಯ ಹೇಳ್ತದೆ, ಏಳು ಪ್ರಕಾಶಿಸ್ತೀಯ. ನೀನು ಕೂತ್ಕೊಂಡಿದ್ರೆ ಪ್ರಕಾಶಿಸಕ್ಕೆ ಸಾಧ್ಯ ಇಲ್ಲ. ಧೂಳನ್ನು ಜಾಡಿಸಿ ಎದ್ ಎದ್ದೇಳು, ಆಗ ನೀನು ಪ್ರಕಾಶಿಸ್ತೀಯ. ಪ್ರಿಯ ಸಹೋದರ, ಪ್ರಿಯ ಸಹೋದರಿಯೇ, ನೀನು ಯಾವುದೋ ಒಂದು ಪಾಪದಲ್ಲಿ ಬಿದ್ದು ಕೂತು, ಯಾವುದೋ ಒಂದು ಸೋತುವಿಕೆಯಲ್ಲಿ ಬಿದ್ದು ಕೂತ್ಕೊಂಡಿದ್ದೀಯಾ, ಯಾವುದೋ ಒಂದು ಬೇಸರದಲ್ಲಿ ಬಿದ್ದೋಗಿ ಕೂತ್ಕೊಂಡಿದ್ದೀಯಾ, ಧೂಳಲ್ಲಿ ಕೂತಿದ್ದೀಯಾ, ರಟ್ಟನ್ನು ಧರಿಸಿಕೊಂಡು ಕೂತಿದ್ದೀಯಾ, ಬೂದಿಯಲ್ಲಿ ಕೂತಿದ್ದೀಯಾ. ಕರ್ತನಿವತ್ತು ಹೇಳ್ತಿದ್ದಾನೆ, ಎಷ್ಟು ದಿನ ಕೂತಿರ್ತೀಯಾ? ಈಗ ನಾನು ನಿನ್ನ ಸಂಗಡ ಮಾತಾಡ್ತಿದ್ದೇನೆ, ಆ ಧೂಳನ್ನು ಜಾಡಿಸಿಕೋ, ಎದ್ದು ನಿನ್ನ ಆಸನದ ಮೇಲೆ ಕೂತುಕೋ. ಹಲ್ಲೆಲೂಯಾ. ಕಾರಣ ಕರ್ತನೇ ನಿಮಗೆ ಈ ವಾಕ್ಯದ ಮುಖಾಂತರವಾಗಿ ನಿಮ್ಮ ಸಂಗಡ ಆತನು ಮಾತಾಡ್ತಿದ್ದಾನೆ. ಆಮೇನ್. ಬಿದ್ದ ಜಾಗದಲ್ಲೇ ಇರಬೇಡ, ಇವತ್ತು ಎದ್ದೇಳು. ಬಿದ್ದ ಪಾಪದಲ್ಲೇ ಇರಬೇಡ, ಇವತ್ತು ಎದ್ದೇಳು. ಸೇವೆಯನ್ನು ಬಿಟ್ಟೋಗಿ ಅದರ ಬೇಸರದಲ್ಲೇ ಇರಬೇಡ, ಇವತ್ತು ಪುನಃ ಸೇವೆಗೆ ಬಾ. ಧೂಳನ್ನು ಜಾಡಿಸಿಕೋ, ಎದ್ದು ನಿನ್ನ ಆಸನದ ಮೇಲೆ ಕೂತುಕೋ. ಯೆಹೋವನಿಗಾಗಿ ಪುನಃ ಏಳು, ನೀನು ಪ್ರಕಾಶಿಸ್ತೀಯ. ಆಮೇನ್. ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿಸುವಂಥ ಪರಲೋಕದ ತಂದೆಯೇ, ದೇವರೇ, ಈ ನಿನ್ನ ವಾಕ್ಯಕ್ಕಾಗಿ ಸ್ತೋತ್ರಪ್ಪ. ಧೂಳನ್ನು ಜಾಡಿಸಿಕೋ, ಎದ್ದು ನಿನ್ನ ಆಸನದ ಮೇಲೆ ಕೂತ್ಕೋ ಎಂಬುದಾಗಿ ದೇವರೇ ನೀನು ನಮಗೆ ಕೊಡುವಂಥ ಈ ಒಳ್ಳೆಯ ವಾಕ್ಯಕ್ಕಾಗಿ ಸ್ತೋತ್ರ. ಯಾರೆಲ್ಲ ಪಾಪದಲ್ಲಿ, ಬೇಸರದಲ್ಲಿ, ಸೋತುವಿಕೆಯಲ್ಲಿ ಬಿದ್ದೋಗಿದ್ದಾರೋ ದೇವರವರೆಲ್ಲರೂ ಧೂಳನ್ನು ಜಾಡಿಸಿ ಎದ್ದು ಕೂತುಕೊಳ್ಳುವಂತೆ ಕರ್ತ ನಿನ್ನ ಸಹಾಯ ಮಾಡು ಸ್ವಾಮಿ. ನಿಮಗೆ ನಾವು ಮಹಿಮೆ ಸಲ್ಲಿಸ್ತೇವೆ. ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. Have a blessed day. God bless you. ಅಲ್ಲೇ ಕೂತ್ಕೋಬೇಡ, ಎದ್ದೇಳು, ಕರ್ತನಿಗಾಗಿ ಪ್ರಕಾಶಿಸು. ದೇವರು ನಿಮ್ಮ ಸಂಗಡ ಇದ್ದು ಕರ ಹಿಡಿದು ನಡೆಸುವ. ಆಮೇನ್. Have a blessed day.